ಥಂಬ್ನೈಲ್ ನೋಡಿದ್ಮೇಲೆ ನಿಮ್ಗೆ ಅರ್ಥ ಆಗಿದೆ trip ಡಿಸಪಾಯಿಂಟ್ ಆಗಿದೆ ಅಂತ. ಏನೆಲ್ಲ ಆಯಿತು, ಯಾಕೆ ಡಿಸಪಾಯಿಂಟ್ ಆಯಿತು, wayanad trip ಯಾವ ರೀತಿ ಆಯಿತು ಅನ್ನೋದನ್ನು ನಾನು ಈ ಚಿಕ್ಕ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. Welcome back to Vani homecooking channel. ನಾನು ನಿಮ್ಮ ಅನಿತಾ. ಬನ್ನಿ ಹಾಗಾದರೆ ಈ ಸಿಂಪಲ್ wayanad trip ಯಾಕೆ ಡಿಸಪಾಯಿಂಟ್ ಆಯಿತು, ನೀವು ಹೇಗೆ ಪ್ಲ್ಯಾನ್ ಮಾಡ್ಕೊಳ್ಬೋದು ಅಂತ ತೋರಿಸ್ತೀನಿ. 2 ಡೇಸ್ trip ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಸ್ಸಲ್ಲಿ ಹೋಗ್ತಿದ್ದೀವಿ, ಬಟ್ ಟ್ರೈನಲ್ಲಿ ಪ್ಲ್ಯಾನ್ ಮಾಡಿದ್ವಿ. ಬಟ್ ಲಾಸ್ಟ್ ಮೂಮೆಂಟು ಚೇಂಜಸ್ಸಿಂದ ಬಸ್ಸಲ್ಲಿ ಹೋಗ್ಬೇಕಾಗಿ ಬಂತು. ಫಸ್ಟಲ್ಲಿ ನಾವು ವಯನಾಡಿಂದ ಪುಕುಡೆ ಲೇಕ್ಗೆ ವಿಸಿಟ್ ಮಾಡಿದ್ವಿ. ಇಲ್ಲಿ ತುಂಬ ಸೀನರಿ ಚೆನ್ನಾಗಿದೆ. ಈ ಲೇಕ್ ಸುತ್ತು ವಾಕ್ ಮಾಡ್ಬೋದು. ಜೊತೆಗೆ ನೀವು ಕಯಾಕಿಂಗು, ಬೋಟಿಂಗ್ ಏನಾದ್ರು ಮಾಡಬೇಕು ಅಂತಲೇ ಮಾಡ್ಕೋಬೋದು. ಎಂಟ್ರಿ ಫೀಸ್ ಒಂದು 20 to 30 ಇರುತ್ತೆ. ಬಟ್ ಬೋಟಿಂಗು, ಕಯಾಕಿಂಗ್ ಮಾಡಬೇಕು ಅಂದರೆ ಎಕ್ಸ್ಟ್ರಾ ಪ್ರೈಸ್ ಪೇ ಮಾಡಬೇಕಾಗುತ್ತೆ. ನಂತರ ಪಾಯಿಂಟ್ ಬಂದು ಲಿಕಿಡಿ ವ್ಯೂ ಪಾಯಿಂಟು. ಇದು ಒಂದು ಸ್ವಲ್ಪ ಮೇಲೆ ಘಾಟ್ ಸೆಕ್ಷನಲ್ಲಿ ಮೇಲಕ್ಕೆ ಹೋದರೆ ಕೆಳಗಡೆ ಇರುವಂಥ ನ್ಯಾಚುರಲ್ ಗಿಡಗಳು, ಮರಗಳು, ವಾತಾವರಣ ತುಂಬ ಚೆನ್ನಾಗಿ ಕಾಣುತ್ತೆ. ಜೊತೆಗೆ ಫಾಗ್ ಕೂಡ ಇತ್ತು, ತುಂಬ ಸೂಪರಾಗಿ ಕಾಣಿಸ್ತಾ ಇತ್ತು ನಾವು ನೋಡಬೇಕಾದ್ರೆ. ಇಲ್ಲಿ ಒಂದಷ್ಟು ಮಂಕಿ ಇರ್ತವೆ, ಅದು ನೀವು ಏನು ಕೊಟ್ಟರು ತಿಂತವೆ. ಆ್ಯಕ್ಚುಲಿ ನೋಡ್ತಾ ಇರ್ಬೋದು, ಇಲ್ಲಿ ತುಂಬ ಚೆನ್ನಾಗಿ ಅನಿಸ್ತು. ಯಾಕೆಂದರೆ ಅವಕ್ಕೆ ಊಟ ಸಿಗಲ್ಲ ಅಂತ ಕಾಣುತ್ತೆ ಮೇ ಬಿ ಅಷ್ಟು ಈಸಿಯಾಗಿ. ಸೊ ಯಾರು ಏನು ಕೊಟ್ಟರು ತಿಂತಾಯಿದ್ವು. ನಂತರ ವಿಸಿಟ್ ಮಾಡಿದಂಥ place one and only honey museum. ಇದು ಇಂಡಿಯಾದಲ್ಲಿ ಒಂದೇ ಒಂದು ಮ್ಯೂಸಿಯಮ್ ಇರುವಂಥದ್ದು ಹನಿದು. ಇಲ್ಲಿ ನೋಡಿ ತುಂಬ ಜನ ಇದ್ದರು. ಸ್ಪೆಷಲಿ ಯಾರೋ kerala ಆ್ಯಕ್ಟರ್ ಬಂದಿದ್ರು ಅಂತ ಕಾಣುತ್ತೆ, ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ರು ನಾವು ವಿಸಿಟ್ ಮಾಡಿದಾಗ. ಜೊತೆಗೆ ಇಲ್ಲಿ ಸ್ಪೆಷಾಲಿಟಿ ಅಂತಂದರೆ ತುಂಬ ವೆರೈಟೀಸ್ ಆಫ್ ಹನಿ ಇದೆ, ಅದನ್ನು ಟೇಸ್ಟಿಂಗ್ ಕೂಡ ಕೊಡ್ತಾರೆ. ಬಟ್ ಒಬ್ಬೊಬ್ರಿಗೇನೆ ವಿಸಿಟರ್ಸ್ಗೆ ಇದನ್ನು ಹನಿ ಯಾವ ರೀತಿ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ, ಹನಿ ಬೀಸ್ ಯಾವ ರೀತಿ ಹನಿನ ಎಕ್ಸ್ಟ್ರಾಕ್ಟ್ ಮಾಡುತ್ತೆ ಅನ್ನೋದನ್ನೆಲ್ಲನೂ ಎಕ್ಸ್ಪ್ಲೇನ್ ಮಾಡಿದ್ರು ತುಂಬ ಚೆನ್ನಾಗಿ. ನೋಡಿ ಒಂದಷ್ಟು ಗ್ಲಿಮ್ಸ್ನ ವೀಡಿಯೋಸ್ ಹಾಕಿದ್ದೀನಲ್ಲ, ಇದೆಲ್ಲ ಹನಿ ಮ್ಯೂಸಿಯಮಲ್ಲಿರುವಂಥ ಪರ್ಸನ್ಸು ಎಕ್ಸ್ಪ್ಲೇನ್ ಮಾಡ್ತಾರೆ. ಇದು ಕೊನೆಯದಾಗಿ ಯಾವ ರೀತಿ ಹನಿನ ಎಕ್ಸ್ಟ್ರಾಕ್ಟ್ ಮಾಡಬೇಕು, ಅದು ಯಾವ ರೀತಿ ಇನ್ಸ್ಟ್ರೂಮೆಂಟ್ಸು ಅಥವಾ ಯಾವ ರೀತಿ ವಸ್ತುಗಳು ಬೇಕು ಅನ್ನೋದನ್ನು ಕೊನೆಯದಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಇದಾದ ನಂತರ ಎಲ್ಲ ರೀತಿ ಹನಿನ ಟೇಸ್ಟ್ ಮಾಡೋಕೆ ಕೊಟ್ಟರು, ತುಂಬ ಚೆನ್ನಾಗಿ ಅನಿಸ್ತು. ಸ್ಪೆಷಲಿ ತುಳಸಿ ಹನಿ ತುಂಬ ಚೆನ್ನಾಗಿ ಅನಿಸ್ತು. ಅಂದರೆ ತುಳಸಿ ಎಕ್ಸಾಕ್ಟಾಗಿ ಏನಾದ್ರು ಆ್ಯಡ್ ಮಾಡಿ ಕೊಟ್ಟಿದ್ದಾರೇನೋ ಅಂತ ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು. ನಂತರ ಇಲ್ಲಿಂದ ನಾವು ಟೀ ಪ್ಲಾಂಟೇಷನಿಗೆ ಬಂದು ಜಿಪ್ ಲೈನಲ್ಲಿ ಒಂದಷ್ಟು ಎಕ್ಸ್ಪೀರಿಯೆನ್ಸ್ನ ತೊಗೊಂಡ್ವಿ, ಚೆನ್ನಾಗಿತ್ತು. ಇದು ಆಲ್ರೆಡಿ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂತಂದರೆ ನೋಡಿ. ನಂತರ ಬನಾಸುರ ಡ್ಯಾಮಿಗೆ ಬಂದ್ವಿ. ಇಲ್ಲೂ ಕೂಡ ಸೀನರಿ ತುಂಬ ಚೆನ್ನಾಗಿ ಅನಿಸ್ತು. ಡ್ಯಾಮಲ್ಲಿ ಸ್ವಲ್ಪ ನೀರು ಕಡಿಮೆ ಆಗಿರೋದ್ರಿಂದ ನೀರಿನ ಅಂಶ ಜಾಸ್ತಿ ಇಲ್ಲ, ಬಟ್ ಸೀನರಿ ನೋಡಲಿಕ್ಕೆ ತುಂಬ ಚೆನ್ನಾಗಿ ಅನಿಸ್ತು. ನಾವು ಹೋಗಿ ಸಂಜೆ ಆಗಿರೋದ್ರಿಂದ ವ್ಯೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತು. ಕ್ಲೌಡೆಲ್ಲ ಮುಚ್ಕೊಂಡು ತುಂಬ ಚೆನ್ನಾಗಿ ಅನಿಸ್ತು. ಒನ್ ಡೇಗೆ ನಾವು ಮುಗಿಸ್ಕೊಂಡ್ವಿ wayanad tripನ. ಆ್ಯಕ್ಚುಲಿ 2 ಡೇಸ್ ಪ್ಲ್ಯಾನ್ ಮಾಡಿದ್ವಿ. ಯಾಕೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋ ಕೊನೆಯಲ್ಲಿ ತಿಳಿಸ್ತೀನಿ. ನಂತರ ನಾವು ಕ್ಯಾಲಿಕಟ್ಗೆ ಪ್ರಯಾಣ ಬೆಳೆಸಿದ್ವಿ. ನೋಡ್ತಾ ಇರ್ಬೋದು, ಹೋಗೋ ದಾರಿಲಿ ತುಂಬ ಚೆನ್ನಾಗಿ ಅನಿಸ್ತು. ಎಲ್ಲ ಫಾಗ್ ಮುಚ್ಕೊಂಡು ಬಸ್ಸು ಅಥವಾ ಕಾರ್ಗೂ ಕೂಡ ಸ್ಕ್ರೀನೆಲ್ಲ ಕಂಪ್ಲೀಟಾಗಿ ಬ್ಲಾಕ್ ಆಗಿಬಿಟ್ಟಿತ್ತು ಕ್ಲೌಡಿಂದ, ಅಷ್ಟು ಚೆನ್ನಾಗಿತ್ತು ಸೀನರಿ. ನಂತರ ಇಲ್ಲಿಂದ ಡೈರೆಕ್ಟಾಗಿ ನಾವು ಕ್ಯಾಲಿಕಟ್ ಬೀಚಿಗೆ ಬಂದ್ವಿ. ಫಸ್ಟ್ ಬೀಚ್ ಇದು ತುಂಬಾ ಚೆನ್ನಾಗಿ ಅನಿಸ್ತು. ಒಂಥರ ಅಲೆಗಳ ಸೌಂಡಿಗೆ ಒಂಥರ ಮೆಲೋಡಿ ಥರ ಅನಿಸ್ತಾ ಇತ್ತು, ಸ್ಟ್ರೆಸ್ ಬಸ್ಟರ್ ಥರ ಇತ್ತು, ತುಂಬ ಚೆನ್ನಾಗಿ ಅನಿಸ್ತು. ನೆಕ್ಸ್ಟು ಇನ್ನೊಂದು ಬೀಚಿಗೆ ಹೋದ್ವಿ, ಕಪ್ಪಾಡ್ ಬೀಚ್ ಅಂತ. ಅಲ್ಲಿಂದ ಒಂದು ಸ್ವಲ್ಪ ದೂರ ಇದೆ, ಇದನ್ನು ಕೂಡ ತುಂಬ ಚೆನ್ನಾಗಿ ಅನಿಸ್ತು. ಮಧ್ಯ ಮಧ್ಯದಲ್ಲಿ ಒಂದಷ್ಟು ಭೂಮಿ ಇದೆ. ಇದು ಒಂದು ಸ್ವಲ್ಪ ಒಳಗಡೆ ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು ಈ ರೀತಿಯಾಗಿ. ಇಲ್ಲಿಂದ ನೆಕ್ಸ್ಟು ನಾವು ಬರ್ಡ್ ಸ್ಯಾಂಚುರಿಗೆ ಹೋದ್ವಿ. ಇಲ್ಲಿ ತುಂಬ ಬರ್ಡ್ಸ್ ಬಂದಿರುತ್ತೆ. ಜೊತೆಗೆ ಮ್ಯಾಂಗ್ರೋವಾಸ್ ಕಾಡಿದೆ ಅಂತ ವ್ಯೂವಲ್ಲಿ ಅಥವಾ ಗೂಗಲಲ್ಲಿ ತುಂಬ ನೋಡಿದ್ದೆ. ಸೊ ಹಾಗಾಗಿ ಅದನ್ನ ಎಕ್ಸ್ಪೀರಿಯೆನ್ಸ್ ಮಾಡೋಣ ಅಂತ ಹೋದ್ವಿ. ಬಟ್ ನೋಡಿದ್ರೆ ಪಕ್ಷಿಗಳೇ ಇಲ್ಲ. ಆ್ಯಕ್ಚುಲಿ ಬೇರ್ಲಿ 1 ಆರ್ 2 ಪಕ್ಷಿ ಇದೆ ಅಷ್ಟೇ. ಯಾಕೆಂದರೆ ಸೀಸನ್ ಬಂದು ನವೆಂಬರಿಂದ ಫೆಬ್ರವರಿವರೆಗೂ ಇರುತ್ತಂತೆ ಚೆನ್ನಾಗಿ. ಬಟ್ ನಾವಿಲ್ಲಿ ಎಂಜಾಯ್ ಮಾಡಿದ್ದೇನು ಅಂತಂದರೆ 1 ಅವರ್ ಬೋಟಿಂಗು ಮ್ಯಾಂಗ್ರೋವಸ್ ಕಾಡಿಗೆಲ್ಲ ಕರ್ಕೊಂಡು ಹೋಗಿ ಬಂದರು ಒಳಗಡೆ. ತುಂಬ ಚೆನ್ನಾಗಿ ಅನಿಸ್ತು ಒಂಥರ. ಆ ನೀರು ಮೇಲೆ ಹೋಗ್ತಿರ್ಬೇಕಾದ್ರೆ ಆ ಸೌಂಡ್ಗೆ ಮತ್ತು ಆ ಕಾಡಲ್ಲಿ ಆ ಸೀನರಿ, ಆ ಮರಗಳ ಜೊತೆ ಎಲ್ಲ ತುಂಬಾ ಒಂಥರ ಕಾಮ್ ಅನಿಸ್ತು ಮೈಂಡೆಲ್ಲ. ಸೊ ನೀವೇನಾದ್ರು ವಿಸಿಟಿಂಗ್ ಮಾಡೋಂಗಿದ್ರೆ ಖಂಡಿತವಾಗ್ಲೂ ಟೈಮ್ನ ನೋಡಿಕೊಂಡು, ನಂಬರ್ ಇದೆ ಗೂಗಲಲ್ಲಿ, ಕಾಲ್ ಮಾಡಿ ಚೆಕ್ ಮಾಡ್ಕೊಂಡು ಹೋಗಿ. ಯಾಕೆಂದರೆ ಬೋಟ್ ಪ್ರೈಸ್ ಬಂದು 800 ರುಪೀಸು. ತುಂಬ ಕಷ್ಟ ಅನ್ನಿಸ್ತು ನನಗೆ ಪೇ ಮಾಡಲಿಕ್ಕೆ ಇಬ್ಬರಿಗೆ. ಬಟ್ ಯಾರಾದರೂ ಜೊತೆಗಿದ್ರೆ, ಅಂದರೆ 8 ಮೆಂಬರ್ಸ್ ಇದ್ದರೆ ವರ್ತ್ ಅನಿಸುತ್ತೆ. ಬಟ್ ಇಲ್ಲ ಅಂತಂದರೆ ತುಂಬ ಕಷ್ಟ ಅನಿಸುತ್ತೆ. ಸೊ ನೀವು ಪ್ಲ್ಯಾನ್ ಮಾಡ್ಕೊಂಡು ಹೋಗಿ. ನೋಡಿ, ಇದು ಮ್ಯಾಂಗ್ರೋವಾ ಕಾರ್ಡ್ಸ್ ಒಳಗಡೆ ತುಂಬ ಚೆನ್ನಾಗಿತ್ತು ಸೀನರಿ ಮಾತ್ರ ಇದೆಲ್ಲ ನೋಡಲಿಕ್ಕೆ. ಇದು ಒಂದೇ ವರ್ತ್ ಅನಿಸಿದ್ದು. ಈ ಗಿಡಗಳ ಮಧ್ಯದಲ್ಲಿ ಬೋಟ್ ಕಟ್ಬಿಟ್ಟು ನಿಲ್ಲಿಸ್ತಾರೆ. ಒಂದಷ್ಟು ನೀವು ಫೋಟೋ ಶೂಟ್ಸ್ ಮಾಡ್ಕೋಬೋದು ಮಧ್ಯದಲ್ಲಿ. ಬಟ್ ತುಂಬ ಒಳಗಡೆ ಇರೋದ್ರಿಂದ ಕಂಪ್ಲೀಟ್ ಸೀನ್ ಸಿಗಲ್ಲ. ಬಟ್ ಹತ್ತಿರದಲ್ಲಿರೋಂಥ ಸೀನ್ಸ್ ಎಲ್ಲ ನೀವು ಫೋಟೋಲಿ ಅಥವಾ ಕ್ಯಾಮರಾದಲ್ಲಿ ಸೆರೆ ಇಟ್ಕೋಬೋದು. ನೋಡು, ಹೊರಗಡೆ ಬಂದಮೇಲೆ ಫಾರೆಸ್ಟಿಂದ ಈ ರೀತಿಯಾಗಿದೆ ಕಂಪ್ಲೀಟ್ ವ್ಯೂ. ಇಲ್ಲಿ ಬೋಟಿಂಗ್ ಮಾಡೋದ್ರ ಜೊತೆಗೆ ಫಿಶಿಂಗ್ ಕೂಡ ಮಾಡ್ತಾಯಿದ್ರು. ಇದರಿಂದ ಆಚೆಗೆ 1 ಕಿಲೋಮೀಟ್ರಲ್ಲಿ ಅರಬ್ಬಿ ಸಮುದ್ರ ಇದೆ, ಅಲ್ಲಿ ಹೋಗ್ಲಿಕ್ಕಾಗಲಿಲ್ಲ. ಬಟ್ ಸೌಂಡು ತುಂಬಾ ಕೇಳಿಸ್ತಾ ಇತ್ತು ಈ ಬೋಟಿಂಗ್ ಮಾಡಬೇಕಾದ್ರೇ. ಕೊನೆಯದಾಗಿ ಅಕ್ವೇರಿಯಂ ವಿಸಿಟ್ ಮಾಡಿದ್ವಿ. ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಫಿಶಸ್ ಇದೆ. ಒಂದು ಇದು ತೋರಿಸ್ತೇನೆ. ಇಲ್ಲಿ ಫಿಶ್ ಹಾಕಿದ್ರು ಆ್ಯಕ್ಚುಲಿ ಅದು ಊಟಕ್ಕೋಸ್ಕರ ತಿನ್ನಲಿಕ್ಕೆ. ಫಸ್ಟು ಅದು ಅಷ್ಟೊಂದು ತಿನ್ನೋಕ್ಕೆ ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಆಮೇಲೆ ನೋಡಿ ಎಷ್ಟು ಬೇಗ ಅದನ್ನ ತೊಗೊಂಡು ತಿನ್ಬಿಡ್ತು. ತುಂಬ ಆಶ್ಚರ್ಯ ಅನಿಸ್ತು. ಸೊ ಇದೆಲ್ಲ ನೋಡಿದ್ಮೇಲೆ ನಾವು ಬ್ಯಾಂಗ್ಳೂರಿಗೆ ಪ್ಯಾಕ್ ಮಾಡ್ಕೊಂಡ್ವಿ. ಬಟ್ ಯಾಕೆ ಇಷ್ಟ ಆಗಲಿಲ್ಲ wayanad trip ಅನ್ನೋದಾದರೆ, ಈ ಚೆಂಬಾರ ಪೀಕು ಕ್ಲೋಸ್ ಆಗಿದೆ. ರೋಡು ಸರಿ ಇಲ್ಲದೆ ಇರೋ ಕಾರಣ ಇದು ಟ್ರೆಕ್ಕಿಂಗ್ ಮಾಡೋಕ್ಕೆ ಅಲೋ ಮಾಡ್ತಾ ಇಲ್ಲ. ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಪ್ಲೇಸು. ಬಟ್ ನಮ್ಮನ್ನು ಅಲೋ ಮಾಡಲಿಲ್ಲ ಅಲ್ಲಿ travel ಮಾಡಲಿಕ್ಕೋಸ್ಕರ. ನಂತರ ಇನ್ನೊಂದು ಪ್ಲೇಸ್ ಅಂತಂದರೆ ವೈಲ್ಡ್ ಲೈಫ್ ಸ್ಯಾಂಚುರಿ. ಇದು ಕೂಡ ಓಪನ್ ಅಂತ ತೋರಿಸುತ್ತೆ ಆನ್ಲೈನಲ್ಲಿ, ಬಟ್ ಅಲೋ ಮಾಡ್ತಾ ಇಲ್ಲ ಈ ಜರ್ನಿ ಮಾಡಲಿಕ್ಕೆ, ಸಫಾರಿ ಕೂಡ ಮಾಡಲಿಕ್ಕೆ ಅಲೋ ಮಾಡ್ತಾ ಇಲ್ಲ. ನಂತರ ನೆಕ್ಸ್ಟ್ ಒಂದು ಬಂದುಬಿಟ್ಟು ಮೀನುಮುಟ್ಟಿ ಫಾಲ್ಸ್. ಇದು ತುಂಬ ಬ್ಯೂಟಿಫುಲ್ ಆಗಿದೆ ಅಂತೆ. ಬಟ್ ಇದು ಅಷ್ಟೇ ರೋಡು ಕೆಟ್ಟೋಗಿರೋದ್ರಿಂದ ಇದಕ್ಕೂ ಕೂಡ ಹೋಗೋಕ್ಕೆ ಅವಕಾಶ ಇಲ್ಲ. ನಂತರ ಸೂಚಿಪಾರ ಫಾಲ್ಸು, ಇದು ಕೂಡ ಅಷ್ಟೇ ಅವಕಾಶನೇ ಇಲ್ಲ ಹೋಗಲಿಕ್ಕೆ ನಿಮಗೆ. ಬಟ್ ಆನ್ಲೈನಲ್ಲಿ ನೋಡಿದ್ರೆ ಎಲ್ಲ ಓಪನ್ ಅಂತ ತೋರಿಸುತ್ತೆ. ಬಟ್ ಇದು ಯಾವುದೇ 4 ಪ್ಲೇಸುಗಳು ಓಪನ್ ಇಲ್ಲ. ಬಟ್ ಮ್ಯಾಕ್ಸಿಮಮ್ ನೀವು ತುಂಬ ಇಷ್ಟಪಟ್ಟು ನೋಡೋ ಪ್ಲೇಸುಗಳು ಈ 4ನೇ. ನೀವು ಗೂಗಲಲ್ಲಿ ಇಲ್ವಾ ಯಾರಾದರೂ ಸಜೆಸ್ಟ್ ಮಾಡಿರುವಂಥ ವೀಡಿಯೋಸ್ ನೋಡಿ, ಈ 4 ಫಸ್ಟ್ ಪ್ಲೇಸಲ್ಲಿರುತ್ತೆ ನೋಡಲಿಕ್ಕೋಸ್ಕರ ವಯನಾಡಲ್ಲಿ. ಬಟ್ ಈ 4 ಪ್ಲೇಸಸ್ಸು ಕೂಡ ಆನ್ಲೈನಲ್ಲಿ ಓಪನ್ ಅಂತ ತೋರಿಸುತ್ತೆ. ಬಟ್ ಕೊನೆಗೆ ಅಲ್ಲಿ ಹೋದಾಗ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ ಸಿಗ್ತಾ ಇಲ್ಲ. ಸೊ ನನಗೆ ತುಂಬಾ ಡಿಸಪಾಯಿಂಟ್ ಆಯಿತು. ನೀವೇನಾದ್ರು ಪ್ಲ್ಯಾನ್ ಮಾಡ್ತಾ ಇದ್ದರೆ ಇವಾಗ ಖಂಡಿತವಾಗ್ಲೂ ಇದನ್ನು ಚೆಕ್ ಮಾಡಿಕೊಂಡು ಫಸ್ಟ್ ತಿಳ್ಕೊಂಡು ಅಲೋ ಇದ್ದರೆ ಮಾತ್ರ ಹೋಗಿ, ಇಲ್ಲ ಅಂತಂದರೆ ನಂತರ ಡಿಸಪಾಯಿಂಟ್ ಆಗಬೇಡಿ. ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತೀನಿ. Thank you for watching this video.